ಇದೆಲ್ಲದಕ್ಕೂ ಬಡ್ಡಿ ಸಮೇತ ಕೊಡ್ತೀನಿ.
ಅಲ್ಲವ್ರಿಬ್ರು ಇಷ್ಟು ಕ್ಯೂಟಾಗಿ ರೊಮ್ಯಾನ್ಸ್ ಮಾಡ್ತಿದ್ರೆ ಇವನ್ ನೋಡಿದ್ರೆ ಮುಸ್ಕ ಹಾಕೊಂಡು ಗೊರಕೆ ಹೊಡಿತಾ ಇದ್ದಾನೆ.
ಅಯ್ಯೋ ಅಯ್ಯೋ, ನನ್ನ ತಲೆ ಮೇಲೆ ಯಾರೋ ಹೊಡೆದ್ರು. ದೆವ್ವ ಗಿವ್ವ ಇದೆಯಾ? ಈ ಭೂತದ್ದೇ ಕೆಲಸ.
ಏನದು, ಇವನೇನೋ ರಿಯಾಕ್ಟೇ ಮಾಡ್ಲಿಲ್ವಲ್ಲ? ಏನು ರಿಯಾಕ್ಟೇ ಮಾಡ್ತಿಲ್ವಲ್ಲ?
ಹಲೋ, ನಾನು ಇಲ್ಲಿದ್ದೀನಿ, ನನ್ಗೆ ಗೊತ್ತು ಇದು ನಿಂದೇ ಕೆಲಸ ಅಂತ.
ಮೋಸ ಮೋಸ ಮಾಡ್ತಿಲ್ಲ, ಮೋಸ್ಕರ.
ಇಲ್ಲ ಮತ್ತೆ ಮಲ್ಕೊಂಡಿರೋ ತಲೆ ಮೇಲೆ ಅಷ್ಟು ಜೋರಾಗಿ ಹೊಡಿದ ಬುದ್ಧಿ ಇಲ್ವಾ ನಿನ್ಗೆ? ಎಷ್ಟು ನೋವಾಯ್ತು ಗೊತ್ತಾ ನನ್ಗೆ? ಹಂಗೆ ಹಂಗೆ ನೋವಾಗಿದ್ ನನ್ಗೂನು. ಯಾಕೆ ಹೊಡ್ದೆ?
ಏನಿಲ್ಲ, ನೀರ್ ತರಕ್ ಹೋದಾಗ ನಾನು ಮೀನಾ ಸೂರ್ಯ ಅವ್ರನ್ನ ನೋಡ್ದೆ. ಅವ್ರು ಹೀಗೆ ತಲೆ ಮೇಲೆ ಹೊಡ್ಕೋತಾ ರೊಮ್ಯಾನ್ಸ್ ಮಾಡ್ತಾ ಇದ್ರು. ಸೊ ನಿನ್ ಜೊತೆನೂ ಹಾಗೆ ಮಾಡೋಣ ಅಂತ ಹೊಡೆದ್ನಪ್ಪ.
ಏ, ಇದೇನು ಆಟನಾ ಒಬ್ರನ್ನೊಬ್ರು ನೋಡ್ಕೊಂಡು ಹೊಡಿಯಕ್ಕೆ?
ಏನೇ ಆದ್ರೂ ಸೂರ್ಯ ಅವರಿಗೆ ಮೀನಾ ಅವ್ರ ಕಂಡ್ರೆ ತುಂಬಾನೇ ಇಷ್ಟ. ಅವ್ರನ್ನ ಮನೆಯಿಂದ ಆಚೆ ಹಾಕಿದ್ರು ಅವ್ರನ್ನ ಬಿಟ್ಕೊಡ್ಲಿಲ್ಲ ನೋಡು. ಈಗ ಅವ್ರ ಮನೆಗ್ ಬಂದ್ಮೇಲೆ ನೋಡು, ಒಬ್ರನ್ನೊಬ್ರನ್ನ ಎಷ್ಟು ಪ್ರೀತಿ ಮಾಡ್ತಿದಾರೆ ಅಂತ. ಎಷ್ಟೇ ಕಿತ್ತಾಡಿದ್ರು ಒಂದಾಗ್ತಾರೆ. ಒಬ್ರನ್ನೊಬ್ರನ್ನ ಎಷ್ಟು ಪ್ರೇಸ್ ಮಾಡ್ತಾರೆ ನೋಡು. ಅವ್ರನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಅವ್ರನ್ನ ನೋಡಿ ನಾವು ತುಂಬಾ ಕಲಿಬೇಕು.
ಹಾ, ಸೂರ್ಯ ಹಂಗೆ ಶ್ರುತಿ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ಅವನಿಗೆ ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ. ಆದ್ರೆ ಯಾಕೋ ಅಮ್ಮ ನನಗೆ ಮನೋಜಿಗೆ ಸಪೋರ್ಟ್ ಮಾಡ್ದಂಗೆ ಅವ್ನಿಗೆ ಯಾವತ್ತೂ ಮಾಡಲೇ ಇಲ್ಲ. ಆ ನೋವು ಮಾತ್ರ ಅವನ ಮನ್ಸಲ್ಲಿ ಯಾವಾಗೂ ಇರುತ್ತೆ.
ಹೌದು ರವಿ, ಅತ್ತೆ ಯಾವ ರೀಸನು ಇಲ್ದೆ ಸೂರ್ಯ ಅವ್ರನ್ನ ಯಾಕೆ ಯಾವಾಗ್ಲೂ ಬೈತಾ ಇರ್ತಾರೆ?
ಅದು ಚಿಕ್ಕ ವಯಸ್ಸಲ್ಲೇ ಅಮ್ಮ ಅವನ್ನ ಅಜ್ಜಿ ಊರಿಗೆ ಕಳಿಸ್ಬಿಟ್ಟಿದ್ರು. ಅದು ಯಾಕೆ ಅಂತ ನನ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಅಮ್ಮ ಅವನ್ನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದು ನಾನು ನೋಡೇ ಇಲ್ಲ. ಅದಕ್ಕೆ ಅಪ್ಪನೇ ಅವನಿಗೆ ಅಮ್ಮನ ಪ್ರೀತಿನೂ ಕೊಟ್ಟರು. ಅವನಿಗೆ ಅಪ್ಪ ಅಂದರೆ ಅದಕ್ಕೆ ಅಷ್ಟೊಂದು ಇಷ್ಟ. ಇವಾಗ ಆ ತಾಯಿ ಪ್ರೀತಿನ ಅದಕ್ಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅವರಿಬ್ಬರ ಮಧ್ಯೆ ಏನೇ ಜಗಳ ಆದರೂ ಬೇಗ ಹೊಂದ್ಕೊಂಡು ಹೋಗ್ತಾರೆ.
ಅದಕ್ಕೆ ಅನ್ಸುತ್ತೆ ಅವರಷ್ಟು ರೊಮ್ಯಾಂಟಿಕ್ ಆಗಿರೋದು ಅಂತ.
ಸರಿ ಸರಿ, ಅವ್ರನ್ನ ನೋಡಿ ನನ್ಗೆ ಹೊಡೆಯೋ ಪ್ರೋಗ್ರಾಮ್ ಎಲ್ಲ ಇಟ್ಕೊಂಬೇಡ. ನನಗೆ ಮೊದಲೇ ತಲೆ ಮೇಲೆ ನೋಡಿದ್ರೆ ತುಂಬ ಕೋಪ ಬರುತ್ತೆ.
ಓ ಹೋ ರವಿ, ಅಲ್ಲಿ ನೋಡು, ಅಲ್ಲಿ.
ಹ್ಞೂ, ಅಲ್ಲಿನ ಹೊಡಿಬೇಡ ಅಂದ್ರೆ ನನಗೆ ಹೊಡಿತೀಯಾ? ಎಲ್ಲ ಹೋಗ್ತಾ ಇದೀಯ ನೀನು? ನನಗೆ ಹೊಡಿತೀಯಾ? ಇರು ಮಾಡ್ತೀನಿ.
ನಿನ್ನ ಮುಂದೆ ವರ್ತಿಸುವ ಮಳ್ಳಿ ನಾನು.
ಏನಿವತ್ತು ಸಾಹೇಬ್ರು ಇಷ್ಟೊತ್ತಾದ್ರೂ ಮಲಗಿಲ್ಲ?
ಬಾಲಾಜಿ ಪ್ರತ್ಯಕ್ಷ ಆಗಿದ್ದಾಗ ಬಾವಾಜಿಗೆ ನಿದ್ದೆ ಬರುತ್ತಾ ಮೀನಾ? ವಿಠಲ ಪ್ರತ್ಯಕ್ಷ ಆದಾಗ ವಿಠೋಬನಿಗೆ ನಿದ್ದೆ ಬರುತ್ತಾ? ದೇವತೆ ಪ್ರತ್ಯಕ್ಷ ಆದಾಗ ಭಕ್ತನಿಗೆ ನಿದ್ದೆ ಬರಲ್ಲ, ಬರಬಾರ್ದು.
ಎಂತ ಹೋಲ್ಕೆ ರೀ! ನಾನು ತಪ್ಪು ಮಾಡಿದ್ದೀನಿ, ನನ್ನನ್ನ ದೇವತೆ ಅಂತ ಹೇಳ್ತಿದ್ದೀರಾ.
ನನ್ನ ಕಣ್ಣಲ್ಲಿ ತಪ್ಪಾಗಿದ್ದು ನಿನ್ನ ತಂಗಿ ಕಣ್ಣಲ್ಲಿ ಸರಿಯಾಗಿತ್ತು. ಆ ಕಡೆ ತಂಗಿ, ಈ ಕಡೆ ಅರ್ಧ ಅಂಗಿ, ಇವೆರಡರ ಮಧ್ಯೆ ಸಿಕ್ಕಾಕೊಂಡು ಈ ತೊದಲ್ ಗೊಂಬೆ ಥರ ಆಗೋಗಿದ್ದೆ ಕಣೆ ನಾನು. ನೀನು ತಪ್ಪು ಮಾಡಿದೆ, ಅದಕ್ಕೆ ನಾನು ನಿನ್ನ ದೂರ ಮಾಡಿದೆ. ಆದರೆ ಯಾವ ತಪ್ಪು ಮಾಡದೇ ಇರೋ ನನ್ನನ್ನು ನಮ್ಮಮ್ಮ ಯಾವಾಗಲೂ ದೂರ ಮಾಡ್ತಾಳಲ್ಲ. ಊರಲ್ಲಿ ಬುಗುರಿ ಆಡೋವಾಗ ಬುಗುರಿಗೆ ಗುನ್ನ ಇಡೋ ಬದಲು ಆ ಬುಗುರಿ ಓನರ್ಗೆ ಗುನ್ನ ಇಟ್ಬಿಟ್ಟಿದ್ದೆ. ಅದು ಇಡೀ ಫ್ಯಾಮಿಲಿ ದಂಡು ದಾಳಿ ಸಮೇತ ಬಂದ್ಬಿಟ್ಟಿತ್ತು. ಪಾಪ ನಮ್ಮ ಲಕ್ಕಿ ನನ್ನನ್ನು ಸೆರಗಲ್ಲಿ ಮುಚ್ಚಿಟ್ಕೊಂಡು ಕಾಪಾಡ್ಕೊಂಡ್ಬಿಟ್ರು. ಕೊಡದೆ ಗಲಾಟೆ ಮಾಡಿದೆ, ರೌಡಿ ಅನ್ನೋ ಹೆಸರು ತಗೊಂಡು ಕಲಿಯುಗದ ತೀರಾ ಕೆಟ್ಟ ನನ್ನ ಮಕ್ಕಳ ಸಾಲಲ್ಲಿ ಅತ್ಯಂತ ಕೀರ್ತಿಶಾಲಿಯಾಗಿ ಬೆಳೆದ್ಬಿಟ್ಟೆ. ಆದ್ರೂ ನಮ್ಮಪ್ಪ ನನ್ನನ್ನು ಬಿಟ್ಕೊಡ್ಲಿಲ್ಲ. ತಪ್ಪು ಖಾರ ಇದ್ದಂಗೆ, ಪ್ರೀತಿ ತುಪ್ಪ ಇದ್ದಂಗೆ. ಎಷ್ಟೇ ಖಾರ ಇದ್ದರೂ ತುಪ್ಪ ಅದನ್ನು ಕಮ್ಮಿ ಮಾಡಿಬಿಡುತ್ತೆ. ನನ್ನ ಮನಸ್ಸಿಗೆ ನೋವಾಗಿರ್ಬೋದು ಮೀನಾ, ಆದರೆ ನನ್ನ ಮನಸ್ಸಿಗೆ ನೋವಾದಾಗೆಲ್ಲ ಈ 20 kg ಬುರುಡೆ ಮೇಲೆ ಕೈಯಾಡಿಸಿ, ಬಗ್ಗಲ್ಲ ಅನ್ನೋ ಬೆನ್ನ ಮೇಲೆ ನೇವರಿಸಿ, ಕುದಿಯೋ ನೀರಿಗಿಂತ ಶಾಖ ಇರೋ ನನ್ನ ಕಣ್ಣೀರನ್ನು ಒರೆಸಿ ಪೋಷಣೆ ಮಾಡ್ತಾ ಇದ್ದಿದ್ದು ಈ ಕೈಗಳನ್ನು ನಾನೇ ದೂರ ಮಾಡ್ಕೊಂಬಿಟ್ಟೆ ಮೀನಾ. ನಿನ್ನಿಂದ ಆಗಿದ್ದ ನೋವಿಗಿಂತ ನೀನಿಲ್ಲದೆ ಆಗಿದ್ದ ನೋವು ತುಂಬ ಜಾಸ್ತಿ ಅಂತ ಅನಿಸ್ಬಿಡ್ತು ಕಣೆ ಮೀನಾ.
ಸಾರಿ ರೀ, ನಾನು ಇಲ್ಲೇ ಇದ್ರೆ ನಿಮ್ಗೆ ಎಷ್ಟು ನೋವಾಗುತ್ತೆ ಅನ್ನೋದು ನನ್ಗೆ ಗೊತ್ತಿದ್ರು ನಾನು ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ಟೆ.
ಇದ್ಯಾಕೋ
ಅದೇ ನಾನು ಮಾಡಿದ ತಪ್ಪು.
ಬಿಡು ಮೀನಮ್ಮ, ಆಡಿದ ಆಂಜನೇಯನ ಪಾದಕ್ಕೆ, ಮಾಡಿದ ಮಂಜುನಾಥನ ಪಾದಕ್ಕೆ ಅಂದ್ಕೊಂಡು ಬೇಟ ಹಾಕ್ಬಿಡೋಣ. ನಂಜುಂಡಿ ಕಲ್ಯಾಣದಲ್ಲಿ ಮಹಾಲಕ್ಷ್ಮಿನೂ ತಪ್ಪು ಮಾಡಿದ್ದಾರೆ. ಆಗ ಅಣ್ಣವ್ರು ಏನು ಹೇಳಿದ್ದಾರೆ? ಆ ಬದುಕೆ ಹಸಿವು ಪ್ರೀತಿ ಬೆರೆತಾಗ ಅಷ್ಟೇ ಅಷ್ಟೇ. ಬಿಳಿ ಹಾಲಿಗೆ ಕರಿ ಡಿಕಾಕ್ಷನ್ ಬಿದ್ದಾಗಲೇ ಟೇಸ್ಟ್. ಆಗಾಗ ಒಳ್ಳೇದು ಕೆಟ್ಟದು ಎಲ್ಲ ಆಗ್ತಾ ಇರಬೇಕು. ಜಾಸ್ತಿ ಖುಷಿ ಆಗೈತಿ.
ಖುಷಿಗೂ ಕಣ್ಣೀರಾಗ್ತೀಯಲ್ಲ ನನ್ನ ಗಂಡ, ಧೈರ್ಯವಾಗಿರ್ಬೇಕು.
ಹಾಂ
ನನಗೇನಾದ್ರೂ ಮೀಸೆ ಇದ್ದಿದ್ರೆ
ಹಾಂ ಏನು?
ಅದ್ರ ಲೆಕ್ಕನೇ ಬೇರೆ.
ಓಹೋ, ಎಂಥ ಮೀಸೆಗಳಿರ್ಬೇಕು ನಿಮ್ಕ? ಈ ಸಿಂಹಾದ್ರಿಯ ಸಿಂಹ ಸ್ಟೈಲಲ್ಲಿ ಇರಬೇಕಾ, ಇಲ್ಲ ಜಮೀನ್ದಾರ ಸ್ಟೈಲಲ್ಲಿ ಇರಬೇಕಾ?
ಎಂತ ಮೀಸೆ ಇರಬೇಕಾಗಿರ್ತಿತ್ತು, ಯಾವುದಕ್ಕೂ ಕಣ್ಣೀರು ಹಾಕ್ತಿರ್ಲಿಲ್ಲ, ಧೈರ್ಯವಾಗಿರ್ತಿದ್ದೆ.
ಸರಿಯ ಹೊತ್ತಲ್ಲಿ ಸರಿಯಾಗಿ ಮಾತಾಡಿಕೊಂಡು ಆರೋಗ್ಯ ಹಾಳು ಮಾಡ್ಕೋತಿರೋ ಅಯೋಗ್ಯರ ಥರ ಆಗ್ಬಿಟ್ವಲ್ವೇ ನಾವು?
ನಾವಿಬ್ರಲ್ಲ, ನೀವೊಬ್ರೆ ಮಾತ್ಗಾರ.
ಹೌದು, ಅರೇ ಹೊತ್ತಲ್ಲಿ ಆಕಾಶದಾಗಲ ಅಂತ ಆಕಳಿಸ್ತಾರ ನೋಡಿದ್ರೆ ಗೊತ್ತಾಗ್ತದೆ ತಮಗೆ ಊರಾಗಲೇ ನಿದ್ದೆ ಬಂದಿದೆ. ಇನ್ನು ನಾವು ನಿಮಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಅದೇನು ಕೊಡ್ತೀರೋ ಕೊಟ್ಬಿಡಿ, ಬೇಗ ಹೋಗಿ ಮಲ್ಕೊಂಬಿಡಿ.
ಡಿಸ್ಟರ್ಬ್ ಮಾಡಲ್ಲ ಅನ್ನೋದು ಏನಿದೆ ನಿಮ್ಮದು? ಅಂದಾಗೆ ನಾನು ನಿಮ್ಗೊಂದು ಮಾತು ಹೇಳಬೇಕಾಗಿತ್ತು, ಅದನ್ನು ಜನವರಿ 1ಕ್ಕೆ ಹೇಳಬೇಕಾಗಿತ್ತು, ಆದರೆ ನೀವು ಕೋಪ ಮಾಡ್ಕೊಂಡ್ಬಿಟ್ಟಿದ್ರಿ.
ಹ್ಞೂ
ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ.
ಹ್ಞೂ
ಹೊಸ ವರ್ಷದ ಶುಭಾಶಯಗಳು.
122 ಥ್ಯಾಂಕ್ಸ್ಗಳು, 123 ಕಿಸ್ಗಳು ತಮ್ಮಿಂದ ಬಂದ್ಬಿಟ್ರೆ ಒಂದು 154 ಕಿಸ್ಸು ನಮ್ಮಿಂದ ವಾಪಸ್ ಬಂದ್ಬಿಡ್ತದೆ. ಅದಕ್ಕೆ ತಾವು ರೆಡಿಯಾಗಿದ್ದೀರಾ, ನಾವು ರೆಡಿಯಾಗಿದ್ದೀವಿ.
ತಾವೀಗ ತೆಪ್ಪನೆ ಮಲ್ಕೊಳ್ಳಿ, ಯಾವ ಕಿಸ್ಸು ಇಲ್ಲ ಏನೂ ಇಲ್ಲ, ನಂಗೆ ನಿದ್ದೆ ಬರ್ತಿದೆ.
ಆಯ್ತು ಬಿಡು, ನೀನು ಕೊಡ್ಬಿಡ, ನಾನು ಕೊಟ್ಕೋತೀನಿ. ಒಂದೆರಡು ಕಮ್ಮಿ ಮಾಡ್ಕೊಳ್ಳೋಣ, ಪರವಾಗಿಲ್ಲ.
ನಿದ್ದೆ ಬರ್ತೈತೆ, ಪ್ಲೀಸ್ ರೀ, ಹಿಂಸೆ ಮಾಡಬೇಡಿ.
ಆಯ್ತು ಆಯ್ತು ಆಯ್ತು, ಒಂದು ಕೆಲಸ ಮಾಡು, ಬೈ ಬಾ, ನಾನು ತೊಡೆ ಮೇಲೆ ಮಲ್ಕೋ, ನೀನು ನಿದ್ದೆ ಬಂದಮೇಲೆ ನಾನೇ ಎತ್ತು ಮಲಗಿಸ್ತೀನಿ.
ಅರೆ ಒಂದು ಕಂಡೀಷನ್, ತೀಟೆ ಏನಾದರೂ ಮಾಡಿದ್ರೆ ನಾನು ಎದ್ದು ಓಡೋಗ್ಬಿಡ್ತೇನೆ.
ಏನಮ್ಮ? ಓ, ಹಂಗೆಲ್ಲ ಮಾಡಲ್ಲ ಕಣೆ, ಅಷ್ಟು ನಂಬಿಕೆ ಇಲ್ಲ ಗಂಡ ನಾನು. ಬಾ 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 ಮಲ್ಕೊ.
ಏನ್ರಿ
ಏನಿಲ್ಲ ನೋಡು, ಮೆತ್ತ ಮೆತ್ತಿಗಿದೆ, ಬಾ ಮಲ್ಕೊ. ಹಾಳಾದ ಗಡಸಿನ ಜನ್ಮ, ಜಗಳಾಡಿ ಇವಾಗ ತಾನೇ ಫ್ರೆಶ್ ಆಗಿ ಒಂದಾಗ್ತಾ ಇದ್ದೀವಿ, ಚಳಿ ಬೇರೆ ಇದೆ, ಇವಾಗ ತೀಟೆ ಮಾಡಬಾರ್ದು ಅಂದರೆ ಅದು ಹೆಂಗೆ ತಡ್ಕೊಂಡಿರೋದು? ಹ್ಞೂ ಮೀನಾ, ಲೇ ಮೀನಾ,
ಏನ್ರಿ ನಿಮ್ದು?
ಗಿಡ ಮರ ಬಳ್ಳಿ ಹೂ ಬಿಟ್ಟಾಯ್ತು ನಂದು ನಿಂದು ಯಾವಾಗ, ಹಸುವಿಗೆ ಕರುವು ಮುತ್ತಿಟ್ಟಾಯ್ತು ನಂದು ನಿಂದು ಯಾವಾಗ, ಯಾವಾಗ ಯಾವಾಗಲೇ ಲೇ ಮೀನಾ ಯಾವಾಗಲೇ. ಅಯ್ಯೋ ಪಾಪ, ಎಷ್ಟು ಸುಸ್ತಾಗಿತ್ತು ಏನು, ಇಷ್ಟು ಬೇಗ ಮಲಗ್ಬಿಟ್ಲು.
ಯಾರದು?
ನೀನಾ?
ಹೌದು ಅತ್ತೆ, ನೂತನ ಕ್ಯಾಲೆಂಡರ್ ವರ್ಷಾರಂಭದ ಹಾರ್ದಿಕ ಶುಭಾಶಯಗಳು.
ಅಲ್ಲ, ಅದು ಏನ್ ಹೇಳ್ದೆ? ನನಗೆ ಕ್ಯಾಲೆಂಡರ್ ಮಾತ್ರ ಅರ್ಥ ಆಯ್ತು, ಮಿಕ್ಕಿದ ಅದೇನ್ಗಳು?
ನೂತನ ಕ್ಯಾಲೆಂಡರ್ ವರ್ಷಾರಂಭದ ಹಾರ್ದಿಕ ಶುಭಾಶಯಗಳು.
ಇಂಥದನ್ನೆಲ್ಲ ಮಾತಾಡಕ್ಕೆ ನಿನ್ ಮಾವನೇ ಹೇಳ್ಕೊಟ್ಟಿರ್ಬೇಕು. ಅಲ್ಲ, ಈ ತರ ಹಬ್ಬನೂ ಇದೆಯಾ?
ಅಯ್ಯೋ ಅತ್ತೆ, ಜನವರಿ 1ಕ್ಕೆ ಕ್ಯಾಲೆಂಡರ್ ಬದಲಾಗೋದು ಹಬ್ಬ ಅಲ್ವಾ ಅತ್ತೆ?
ಅಯ್ಯೋ, ನೀನು ಭಾಷೆನ ಒಂದು ಅರ್ಥ ಆಗಲ್ಲಪ್ಪ. ಅದಿರ್ಲಿ, ನೀನ್ ಯಾಕೆ ಇಲ್ಲಿಗೆ ಬಂದೆ? ನಿನ್ನೆ ಕೇಳ್ತಿರೋದು ನಂಗ್ಲಿ, ಯಾವಾಗ ಬಂದೆ, ಯಾಕೆ ಬಂದೆ ಅಂತ.
ನಿನ್ನೆನೆ ಬಂದೆ ಅತ್ತೆ.
ನಿನ್ನೆ? ಅಲ್ಲ ಕಣೆ, ಅದ್ ಯಾವ ನಾನು ಇರ್ಲಿಲ್ವ ನಿನ್ನ ತಡಿಯಕ್ಕೆ ಕಡಿಯಕ್ಕೆ? ಹೆಂಗೆ ಬಂದೆ ನಂಗ್ಲಿ ನೀನು? ಹಾ, ಹೆಂಗ್ ಬಂದೆ?
ಯಾಕೆ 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 ಹಂಗೆ ಬೆಳಗ್ಗೆ ಬಡ್ಕೋತಾ ಇದೀಯಾ? ಏನಾಯ್ತೆ ನಿನಗೆ?
ಇಲ್ ನೋಡ್ರಿ, ನೋಡಿ, ಗಂಡ ಬೇಡ ಅಂದ್ರು ಗಡ್ಡ ಬೇರುಂಡ ತರ ಸೀದಾ ಒಳಗ್ ನುಗ್ಬಿಟ್ಟಿದೆ. ಇದಕ್ಕೇನ್ ಮಾನವ ಮರ್ಯಾದೆಯಾ?
ನೀ.